Hello everyone, welcome back to my daily cooking vlogs. ಇದು ಶನಿವಾರ ಭಾನುವಾರದ್ದು ಎರಡು ದಿನದ್ದು ನಾನು ಕಂಟಿನ್ಯೂಯೇಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಶನಿವಾರ ಸುಮಾರು ಮಧ್ಯಾಹ್ನದ ಹಾಗೆ ನಾವು ಹೊಸ ರೆಫ್ರಿಜಿರೇಟರ್ನ ಬುಕ್ ಮಾಡಿದ್ವಿ. ಅದರ ಡೆಲಿವರಿ ಇತ್ತು. ಸೊ ಹಾಗಾಗಿ ಅದರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಸುಮಾರು ಸಲ ಕಮೆಂಟ್ ಮಾಡ್ತೀರಾ, ಮನೆ ಓಕೆ ಅಷ್ಟು ಚಿಕ್ಕ ರೆಫ್ರಿಜಿರೇಟರು ನಿಮಗೆ ಅದೊಂದನ್ನು ಚೇಂಜ್ ಮಾಡಿ ಅಂತ. ಮನೆ ಕಟ್ಟಿಸಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆದಮೇಲೆ ನಾವು ಹೊಸ ರೆಫ್ರಿಜಿರೇಟರ್ನ ತೊಗೊಂಡಿದ್ದು. ನನಗೆ ನಾನು ಮನೆ ಕಟ್ಟಿಸ್ಬೇಕಾದ್ರೆ ಅದು ಅಳತೆ ನೋಡಿನೇ ಜಾಗ ಬಿಡಿಸಿದ್ದು. ಸೈಡ್ ಬೈ ಸೈಡ್ ರೆಫ್ರಿಜಿರೇಟರ್ಗೆ ಆಗೋ ರೀತಿನಲ್ಲೇ ಜಾಗ ಬಿಟ್ಟಿರಿ ನಮಗೆ, ನಾವು ನೆಕ್ಸ್ಟ್ ಅದೇ ಪ್ಲ್ಯಾನ್ ಇರೋದು ನಮಗೆ, ಡಬಲ್ ಡೋರ್ದು ಮೇಲೆ ಕೆಳಗೆ ಇರೋದನ್ನೆಲ್ಲ ಸೈಡ್ ಬೈ ಸೈಡೇ ತೊಗೊಳ್ಳೋದು ನಾವು ಅಂತ. ಸೊ ಹಾಗಾಗಿ ಅದರದ್ದು ಕರೆಕ್ಟ್ ಮೆಷರ್ಮೆಂಟ್ ಅಳತೆನಲ್ಲೇ ಅಲ್ಲಿ ರೆಫ್ರಿಜರೇಟರ್ಗೆ ಜಾಗ ಬಿಡಿಸಿ ಇನ್ನು ಮಿಕ್ಕಿದ್ದು ಏನು ಕಪ್ಬೋರ್ಡ್ದು ವರ್ಕ್ಸ್ ಎಲ್ಲ ನಾವು ವುಡನ್ ವರ್ಕ್ಸ್ನ ಮಾಡಿಸಿದ್ದು. ಸೊ ಹಾಗಾಗಿ ಕರೆಕ್ಟಾಗಿ ಅಳತೆ ಆಗಿತ್ತು. ಅವ್ರು ಬಂದವ್ರೂ ಸಹ ಇಟ್ಟವರು ಅದನ್ನೇ ಕೇಳ್ತಾಯಿದ್ರು, ಕರೆಕ್ಟಾಗಿ ಅಳತೆ ಇಡ್ಸಿದ್ದೀರಲ್ಲ, ಅಳತೆ ತೊಗೊಂಡು ಬಂದಿದ್ದೀರಾ ಫಸ್ಟೇನೆ ಅಂತ. ಸೊ ಅದರ ಮೆಷರ್ಮೆಂಟ್ ಎಲ್ಲ ನಾರ್ಮಲಿ ಕರೆಕ್ಟಾಗೇ ಇರುತ್ತೆ ಅಲ್ವ, ಇಂಜಿನಿಯರ್ಸ್ಗೆಲ್ಲ ಗೊತ್ತಿರುತ್ತಲ್ವ. ಸೊ ನಾವು ಅದು ಆ ರೀತಿ ಬೇಕು ಅಂತ ನಾವು ಹೇಳಿದ್ರೆ ಅದೇ ರೀತಿ ಮಾಡಿಕೊಡ್ತಾರೆ ನಮಗೆ. ಸೊ ಫೈನಲಿ ನಾವು ಇಲ್ಲಿ ಹೈಯರ್ದು ತೊಗೊಂಡ್ವಿ. ನನಗೆ ಆ್ಯಕ್ಚುಲಿ ವಾಟರ್ ಡಿಸ್ಪೆನ್ಸರ್ದು ಬೇಕಾಗಿತ್ತು, ಆದರೆ ಇಲ್ಲಿ ಹಾಸನ ಸ್ವಲ್ಪ ಚಳಿ ಜಾಸ್ತಿನೇ ಅಲ್ವಾ, ಚಳಿನೂ ಜಾಸ್ತಿ ಮಳೆನೂ ಜಾಸ್ತಿ. ಹಾಗಾಗಿ ವಾಟರ್ ಡಿಸ್ಪೆನ್ಸರ್ದನ್ನು ಇಟ್ಕೊಂಡ್ರೆ ಹೋಗ್ತಾ ಬರ್ತಾ ಹಿತೈಷ್ ಬರೀ ಕೋಲ್ಡ್ ವಾಟರ್ನೇ ಕುಡಿತಾ ಇರ್ತಾನೆ. ಆಮೇಲೆ ಚಳಿಗಾಲ ಬಂತು ಅಂದರೆ ಅವ್ನಿಗೆ ಸ್ವಲ್ಪ ಕಫ ಕಟ್ಟೋದೂ ಜಾಸ್ತಿ. ಹಾಗಾಗಿ ಬೇಡ ಅದನ್ನು ಅಂತ ಅಂದ್ರೆ ಸರಿ, ಕೋಲ್ಡ್ ವಾಟರ್ ಅಷ್ಟಾಗಿ ಕುಡಿದ್ರೂ ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು ಅದಿಲ್ಲದೆ ಇರೋದನ್ನೇ ತೊಗೊಂಡ್ವಿ ನಾವು. ಹಾಗೆ ಸಂಜೆ ಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನಿಲ್ಲಿ ಗಾರ್ಲಿಕ್ ಬ್ರೆಡ್ನ ಮಾಡ್ತಾಯಿದ್ದೀನಿ. ಒಂದು ಏಳು ಗಂಟೆ ಹಾಗೆ ಸ್ವಲ್ಪ ಗೆಸ್ಟ್ ಸಹ ಬರೋರಿದ್ದರು ಮನೆಗೆ, ಅವ್ರಿಗೂ ಸಹ ಆಗುತ್ತೆ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು ಈಗಲೇ ಮಾಡಿಟ್ಬಿಟ್ರೆ ಸ್ವಲ್ಪ ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಸರ್ವ್ ಮಾಡ್ಬೋದು ಸ್ವಲ್ಪ ಜ್ಯೂಸ್ ಜೊತೆಗೆ ಅಂತ ಅಂದ್ಬಿಟ್ಟು ಗಾರ್ಲಿಕ್ ಬ್ರೆಡ್ನ ರೆಡಿ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಗಾರ್ಲಿಕ್ ಬ್ರೆಡ್ ಮಿಕ್ಸ್ಚರ್ಗೆ ಒಂದು ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಚಾಪರ್ನಲ್ಲಿ ನೀಟಾಗಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಬಟರ್ನ ಮೆಲ್ಟ್ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಇದು ಅನ್ಸಾಲ್ಟೆಡ್ ಬಟರ್ ಆಗಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ. ಸಾಲ್ಟೆಡ್ ಬಟರ್ನ ನೀವೇನಾದರೂ ಮೆಲ್ಟ್ ಮಾಡಿ ಮಿಕ್ಸ್ ಮಾಡಿದ್ರೆ ಉಪ್ಪನ್ನ ಹಾಕಲೇಬೇಡಿ, ಕರೆಕ್ಟಾಗಿರುತ್ತೆ. ಯಾಕೆಂದರೆ ಬ್ರೆಡ್ಡಲ್ಲೂ ಕರೆಕ್ಟಾಗಿ ಅವ್ರು ಉಪ್ಪೆಲ್ಲ ಹಾಕಿರ್ತಾರೆ ಅಲ್ವಾ. ಸೊ ಮಿಕ್ಸ್ಚರ್ ತುಂಬ ಉಪ್ಪು ಉಪ್ಪಾಗ್ಬಿಟ್ರೆ ಗಾರ್ಲಿಕ್ ಬ್ರೆಡ್ ತುಂಬಾ ಉಪ್ಪಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಒಂದು ಬ್ರೆಡ್ ಪೂರ್ತಿ ಹಾಕೋದಕ್ಕಿಂತ ಒಂದು ಬ್ರೆಡ್ಡಲ್ಲಿ ಈ ರೀತಿ ಹಾಫ್ ಕಟ್ ಮಾಡಿ ಒಂದು ಸೈಡ್ ಮಾತ್ರ ಮಿಕ್ಸ್ಚರ್ನ ಇದನ್ನು ಅಪ್ಲೈ ಮಾಡಿಬಿಟ್ಟು ಓವನ್ನಲ್ಲಿ ಒಂದು five to six minutes one eighty degree ಸೆಲ್ಸಿಯಸ್ನಲ್ಲಿ ನೀವು ಮೇಲೆ ಕೆಳಗೆ ಎರಡು ರಾಡ್ ಆನ್ ಇರೋ ರೀತಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಫೈವ್ ಮಿನಿಟ್ಸ್ಗೆಲ್ಲನೂ ತುಂಬಾ ಕ್ರಿಸ್ಪಿಯಾಗಿ ಗಾರ್ಲಿಕ್ ಬ್ರೆಡ್ ರೆಡಿ ಆಗಿಬಿಡುತ್ತೆ. ಸಖತ್ ಕ್ರಿಸ್ಪಿಯಾಗಿ ಬರುತ್ತೆ ಓವನ್ನಲ್ಲಿ. ತವಾ ಮೇಲೆ ಇಷ್ಟು ಕ್ರಿಸ್ಪಿಯಾಗಿ ಬರಲ್ಲ. ಸೊ ಹಾಗಾಗಿ ನಾನು ಪ್ರಿಫರ್ ಮಾಡಲ್ಲ ತವಾ ಮೇಲೆ ಗಾರ್ಲಿಕ್ ಬ್ರೆಡ್ನ ಮಾಡಿ ಅಂತ. ಓವನ್ ಅಥವಾ ಏರ್ ಫ್ರೈಯರ್ ಇದ್ದರೆ ಮಾತ್ರ ಸೂಪರಾಗಿ ರೆಡಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಹೊರಗಡೆ ಏನು ಮನೇಲೇ ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ಚೀಸ್ ಏನಾದರೂ ಇಷ್ಟಪಡೋರಾದರೆ ಮಕ್ಕಳು ಮೇಲ್ಗಡೆ ಬೇಕಾದ್ರೆ ಚೀಸ್ನ ಹಾಕ್ಕೋಬೋದು ನೀವು. ಸೊ ಗೆಸ್ಟೆಲ್ಲ ಬರೋದಕ್ಕಿಂತ ಮುಂಚೆನೇ ನಾನು ಮತ್ತು ಹಿತೇಶು ಒಂದು ಎರಡೆರಡು ಟೇಸ್ಟನ್ನ ನೋಡಿದ್ವಿ. ಆಮೇಲೆ ಗೆಸ್ಟೆಲ್ಲ ಬಂದಾದಮೇಲೆ ಅವ್ರಿಗೂ ಸಹ ಕೊಟ್ಟು ನಾವು ಸ್ವಲ್ಪ ಹೊರಗಡೆ ಹೋಗಿ ಡಿನ್ನರ್ಗೆಲ್ಲ ಹೊರಗಡೆ ಹೋಗಿ ಬಂದಿದ್ದು. ಇದು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ್ ನಾವು ಡಿಸೈಡ್ ಮಾಡಿದ್ವಿ ಸ್ವಲ್ಪ ಚಿಕ್ಕಮಗಳೂರು ಔಟಿಂಗ್ ಹೋಗೋಣ ಅಂತ. ಸೊ ದೇವರ ಮನೆ ಬೆಟ್ಟ, ದೇವಿರಮ್ಮ ಬೆಟ್ಟ ಬೇರೆ, ದೇವರ ಮನೆ ಬೆಟ್ಟ ಬೇರೆ. ಸೊ ಮೂಡಿಗೆರೆ ಹತ್ತಿರ ಇರೋವಂಥ ದೇವರ ಮನೆ ಬೆಟ್ಟ ವ್ಯೂ ಪಾಯಿಂಟಿಗೆ ಹೋಗೋಣ, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಫಿಕ್ಸ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಬೆಳಗ್ಗೆ ಒಂದು ಅರೌಂಡ್ ಸೆವೆನ್ ತರ್ಟಿ ಏಯ್ಟ್ ಹಾಗೆ ಬಿಟ್ಟಿದ್ದು. ನಾವಿಲ್ಲಿ ಹನ್ನೆರಡು ಗಂಟೆ ಆಯಿತು ಈ ಸ್ಪಾಟ್ ರೀಚ್ ಆಗೋದು. ಯಾಕೆಂದರೆ ಮಧ್ಯ ಬ್ರೇಕ್ಫಾಸ್ಟ್ಗೆ ಅಂತಲೇ ಒನ್ ಅವರ್ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಸೊ ಹಾಗಾಗಿ ಒಂದು ಹನ್ನೆರಡು ಗಂಟೆ ಆಗಿತ್ತು. ಲೈಟಾಗಿ ಮಳೆ ಬರ್ತಾ ಇತ್ತು. ಹಿಂದಿನ ದಿನವೂ ಅಷ್ಟೇ ವೆದರಂತೂ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ ನೀವು, ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಅನ್ನಿಸ್ತಾನೇ ಇಲ್ಲ. ಎಲ್ಲೋ ಬೆಳಗ್ಗೆ ಆರು ಗಂಟೆ ಐದು ಗಂಟೆಗೆ ಆರೂವರೆಗೆ ಬಂದಿದ್ದೀವೇನೋ ಅನ್ನೋ ರೀತಿಯಲ್ಲಿದೆ ವೆದರ್ ಮಾತ್ರ. ತುಂಬ ಚಳಿನೂ ಇರಲಿಲ್ಲ, ತುಂಬ ಸೆಕೆನೂ ಇರಲಿಲ್ಲ, ತುಂಬ ಕೋಸಿ ವೆದರ್ ಇತ್ತು. ಸಖತ್ತಾಗಿತ್ತು ಫೀಲ್ ಮಾತ್ರ. ನನಗೆ ಫಸ್ಟ್ ಆಫ್ ಆಲ್ ಈ ರೀತಿ ನೇಚರು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸಮುದ್ರ ಆ ಕಡೆಗೆಲ್ಲ ನನ್ನ ಆ ಥರದಕ್ಕಿಂತ ಈ ರೀತಿ ವ್ಯೂ ಪಾಯಿಂಟ್ಸ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನಮ್ಮ ಸಕಲೇಶ್ಪುರ ಚಿಕ್ಕಮಗಳೂರು ಕಡೆ ಎಲ್ಲ ಕೇಳಲೇಬೇಕಾ, ಕಡಿಮೆ ಏನಿಲ್ಲ ಈ ಥರ ಸ್ಪಾಟ್ಸ್ಗಳು. ಸೊ ಪರ್ಫೆಕ್ಟ್ ಇದೆ ವೆದರು ಈ ಈ ಸೀಸನ್ನಲ್ಲಿ. ಖಂಡಿತ ಬನ್ನಿ ಈ ಕಡೆ, ತುಂಬಾ ಚೆನ್ನಾಗಿದೆ. ತುಂಬ ಸ್ಪಾಟ್ಸ್ಗಳಿದ್ದಾವೆ ನೋಡೋದಕ್ಕೆ ಮಾತ್ರ. ಹೋದ ವರ್ಷ ಇದೇ ಟೈಮಿಂಗ್ಸ್ನಲ್ಲಿ ನಾವು ಮುಳ್ಳಯ್ಯನಗಿರಿಗೆ ಹೋಗಿದ್ವಿ. ಈ ವರ್ಷ ಮುಳ್ಳಯ್ಯನಗಿರಿ ಏನೋ ರೋಡ್ ಏನೋ ಸ್ವಲ್ಪ ರಿಪೇರಿ ಇದೆ ಅಂತ ಕ್ಲೋಸ್ ಮಾಡಿದಾರಂತೆ. ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು ಮುಳ್ಳಯ್ಯನಗಿರಿ ಬೆಟ್ಟ ಮಾತ್ರ. ಹತ್ತಿದಷ್ಟೇ ಗೊತ್ತಾಗಿದ್ದು ನಮಗೆ, ಹೋಗ್ಬಿಟ್ಟು ಮೇಲ್ಗಡೆ ಏನೂ ಕಾಣಲಿಲ್ಲ, ಯಾಕೆಂದರೆ ಫುಲ್ ಈ ರೀತಿ ಮಂಜು ಕವರ್ ಆಗಿತ್ತು. ಸೊ ಇವಾಗ್ಲೂ ಅಷ್ಟೇ ಹೋಗ್ತಾನೂ ಫುಲ್ ಮಂಜು ಕವರ್ ಆಗಿತ್ತು, ಏನೂ ಕಾಣಿಸ್ತಾನೇ ಇಲ್ವಲ್ಲ ಅಂತ ಅನ್ಕೊತಾ ಇದ್ವಿ. ಬಟ್ ಹೋಗ್ತಾ ಹೋಗ್ತಾ ಒಂದೊಂದು ಸಲ ಒಂದೊಂದು ಸಲ ವ್ಯೂ ಮಾತ್ರ ಕ್ಲಿಯರ್ ಆಗ್ತಾ ಇತ್ತಲ್ಲ, ಸಖತ್ತಾಗಿತ್ತು. ಈ ಫಿಲಮ್ಗಳಲ್ಲಿ ಶೂಟಿಂಗ್ ಸ್ಪಾಟ್ಗಳಲ್ಲಿ ಒಂದೊಂದು ಹಾಡುಗಳಿಗೆಲ್ಲ ಮಾಡ್ತಾರೆ ನೋಡಿ, ಫುಲ್ ನೇಚರ್ ಇರೋ ಕಡೆ ಅದೇ ಥರ ವ್ಯೂ ಮಾತ್ರ ಸೂಪರಾಗಿತ್ತು. ಒಂದು ಟೂ ತ್ರೀ ಅವರ್ಸ್ ಅಂತೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಒಂಥರ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಜನ ಬಂದಿದ್ದರು ಮಾತ್ರ. ವೀಕೆಂಡ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ವೀಕ್ ವೀಕ್ ಡೇಸಲ್ಲಿ ಸ್ವಲ್ಪ ಅಪರೂಪ ಅಂತ ಅನ್ಕೋತೀನಿ ಜನಗಳು, ವೀಕೆಂಡಲ್ಲಂತೂ ಸಖತ್ತಾಗಿರುತ್ತೆ. ತುಂಬ ಕೆಳಗಡೆ ಡೌನ್ ಹೋಗ್ತಿದ್ದಂಗೆ ಭಯ ಆಗುತ್ತೆ, ಯಾಕೆಂದರೆ ತುಂಬ ಡೌನ್ ಇದೆ, ಅದೊಂಥರ ಬಿದೋಗ್ತಿದೇನೋ ಅನ್ನೋ ರೀತಿಯಲ್ಲಿ. ಸೊ ಸ್ವಲ್ಪ ಸೇಫಾಗಿ ಹೋಗ್ಬಿಟ್ಟು ಬರಬೇಕು. ನೋಡಿ ವ್ಯೂ ಸ್ವಲ್ಪ ಮಂಜೆಲ್ಲ ಕ್ಲಿಯರ್ ಆಗ್ತಾ ಇದ್ದ ಹಾಗೆಯೇ ಕೆಳಗಡೆ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ನೋಡಿ ಅಲ್ಲೆಲ್ಲ ಡೌನಿಗೆ ಹೋಗಿದ್ದಾರೆ. ಅಲ್ಲಿಂದ ಮುಂದೆ ಅಂತೂ ಏನೂ ಇಲ್ಲ, ಫುಲ್ ಪ್ರಪಾತ. ಅಲ್ಲಿ ಮುಂದೆ ಏನು ಯಾರೂ ಗಾರ್ಡ್ ಸಹ ಇರೋದಿಲ್ಲ ಇಲ್ಲಿ ನೋಡ್ಕೊಳ್ಳಿಕ್ಕೆ. ಅಷ್ಟು ಸ್ವಲ್ಪ ಡೇಂಜರು. ಮಳೆಗಾಲದಲ್ಲಿ ಬಂತು ಅಂದರೆ ಅಂತೂ ಫುಲ್ಲು ಮಂಟಲ್ವಾ, ಕೊಚ್ಚೆ ಕೊಚ್ಚೆ ಥರ ಆಗಿಬಿಡುತ್ತೆ. ಸೊ ಇದು ವೆದರ್ ಕರೆಕ್ಟಾಗಿದೆ ಬರೋದಕ್ಕೆ. ನೋಡಿ ವ್ಯೂ ಯಾವ ರೀತಿ ಇದೆ ಅಂತ, ಸಖತ್ತಾಗಿತ್ತು ಮಾತ್ರ. ಒಂದು two two and half hours ನಾವು ಅಲ್ಲೇ ಟೈಮ್ ಕಳೆದ್ವಿ. ಫೋಟೋಸ್ ಅಲ್ಲಿ ಹೋದ್ಮೇಲೆ ಇನ್ನು ಫೋಟೋಸ್ ತಗೊಳ್ಳದೆ ಬಿಡ್ತೀವ, ಫೋಟೋಸ್ ತೊಗೊಳ್ಳೋದಂತೆ ಮಕ್ಕಳನ್ನ ನಿಲ್ಲಿಸ್ಕೊಂಡು ಆ ಥರ ಫೋಟೋ ತೆಗಿಯೋದು, ಈ ಥರ ಫೋಟೋ ತೆಗಿಯೋದು ಅಷ್ಟೇ. ಇನ್ನು ರೀಲ್ಸ್ ಅದೆಲ್ಲ ಏನು ನಮ್ಗೆ ಅಷ್ಟೊಂದು ಕ್ರೇಜ್ ಇಲ್ಲ. ಸೊ ಮಕ್ಕಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಆದರೆ ಮುಂದೆ ಹೋಗ್ದಂಗೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಷ್ಟೇ. ಈ ದೇವರ ಮನೆ ಬೆಟ್ಟ ಹತ್ರನೇ ಒಂದು ದೇವಸ್ಥಾನ ಕೂಡ ಇದೆ ಪಕ್ಕನೇ. ಸೊ ಅಲ್ಲಿಗೂ ಸಹ ನಾವು visit ಮಾಡಿದ್ವಿ. ನೆಕ್ಸ್ಟು ದೇವಸ್ಥಾನವೂ ಸಹ ನೀಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನೋ ತುಂಬ ದೊಡ್ಡ ಬೆಟ್ಟ ವ್ಯೂ ಪಾಯಿಂಟು ಅಂತೇನಿಲ್ಲ, ನಾವೇ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಬೇರೆ ವ್ಯೂ ಪಾಯಿಂಟು ನೀವೆಲ್ಲ ಹೋಗಬೇಕು ಅಂತ ಅಂದರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ, ಅದು ಸಹ ಕರೆಕ್ಟ್ ಚೆನ್ನಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು. ಒಂದಲ್ಲ ಎರಡಲ್ಲ ಒಂದು ಇಪ್ಪತ್ತು ಮೂವತ್ತು ವ್ಯೂ ಪಾಯಿಂಟ್ಸ್ಗಳಿದ್ದಾವೆ ಸಕಲೇಶ್ಪುರ ಚಿಕ್ಕಮ ಚಿಕ್ಕಮಗಳೂರು ಕಡೆ ಎಲ್ಲ. ಬಂದರೂ ಅಂತೂ ಒಂದು ದಿನದಲ್ಲಿ ಯಾವುದನ್ನು ಕ ಕವರಪ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಒಂದು ಒಂದು ಕಡೆ ಆದರೆ ಇನ್ನೊಂದು ಇನ್ನೊಂದು ಕಡೆ ಆಗಿರುತ್ತೆ. ಒಂದೊಂದು ಒಂದೊಂದು ನೀವು ವರ್ಷಕ್ಕೆ ಒಂದೊಂದು ಅಥವಾ ಆ ಥರ ನೀವು ನೋಡಿಕೊಂಡು ಹೋಗ್ಬೋದು. ಹೇಳಿದೆ ಅಲ್ವಾ, ಪಕ್ಕನೇ ಒಂದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂತ. ಸೊ ದೇವಸ್ಥಾನವೂ ಸಹ visit ಮಾಡಿದ್ವಿ ನಾವು. ಹಾಗೆ ಒಂದು ಫಾಲ್ಸಿಗೆ ಯಾವುದಾದ್ರೂ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಮಕ್ಳಿಗೊಂದು ಜೊತೆ ಬಟ್ಟೆನೂ ಸಹ ತಂದಿದ್ವಿ. ಏಕೆಂದರೆ ವ್ಯೂ ಪಾಯಿಂಟಲ್ಲಿ ನಾವು ಅಷ್ಟು ಎಂಜಾಯ್ ಮಾಡ್ತೀವಿ ಹೊರತು ಮಕ್ಕಳು ಅಷ್ಟಾಗಿ ಬರೀ ಓಡಾಡ್ಕೊಂಡಿರ್ತಾರೆ, ಅವ್ರಿಗೇನು ಎಂಜಾಯ್ಮೆಂಟ್ ಸಿಗಲ್ಲ. ಈ ನೀರು ಅಂತ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಸಖತ್ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬರ್ತಾನೆ ಸುಮಾರು ಫಾಲ್ಸ್ಗಳಿರ್ತವೆ ಅಲ್ಲಿ, ಸಣ್ಣ ಪುಟ್ಟ ಜರಿಗಳು ಆ ಥರ ಎಲ್ಲ. ಸೊ ಇಲ್ಲಿ ಹಾನುಬಾಳ್ ಫಾಲ್ಸ್, ಅಬ್ಬೆ ಫಾಲ್ಸ್ ಅಂತ ಇತ್ತು. ಸೊ ಅದಕ್ಕೆ ನಾವು ಫಸ್ಟೇನೆ ಬೆಳಗ್ಗೆನೇ ಅಂದ್ಕೊಂಡಿದ್ವಿ ಬರಬೇಕು ಅಂತ. ಏಕೆಂದರೆ ಮಕ್ಕಳು ಹಿತೈಷ್ ಮತ್ತು ಇನ್ನೊಬ್ಳು ನಮ್ಮ ಗೆಸ್ಟ್ ಬಂದಿದ್ರು ಅಂತ ಅಂದ್ರಲ್ಲ, ಅವ್ರ ಚಿಕ್ಕ ಮಗಳು ಅದ್ವಿಕಾ ಅಂತ. ಸೊ ಅವರಿಬ್ಬರನ್ನ ಇಳಿಸ್ಬಿಟ್ಟು ಆಟ ಆಡಿಸಿ ಅವನ ಅರ್ಧ ಗಂಟೆ ಅಷ್ಟೇ ಅವರಿಬ್ಬರು ಆರಾಮಾಗಿ ಆಟ ಆಡ್ಕೊಂಡು ಬಂದರು. ನಮಗೂ ಇಳಿಯೋ ಆಸೆ, ಆದರೆ ಅಲ್ಲಿ ನಾವೆಲ್ಲ ಏನು ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಎಕ್ಸ್ಟ್ರಾ ಒಂದು ಜೊತೆ ಬಟ್ಟೆ ಎಲ್ಲ ಏನೂ ತೊಗೊಂಡು ಹೋಗಿರಲಿಲ್ಲ. ಚೆನ್ನಾಗಿತ್ತು, ಏಕೆಂದರೆ ಇನ್ನು ಇವಾಗಿನ್ನೂ ಮಳೆಗಾಲ ಸ್ಟಾರ್ಟಿಂಗ್ ಅಲ್ವಾ, ಸೊ ಅಷ್ಟೊಂದು ರಭಸ ಏನಿರಲಿಲ್ಲ ನೀರು. ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಬಿಡ್ತು ಅಂತ ಅಂದರೆ ಈ ಕಡೆ ಅಂತೂ ಈ ಫಾಲ್ಸ್ಗಳು ತುಂಬಾ ಡೇಂಜರು, ಇಳಿಲಿಕ್ಕಾಗಲ್ಲ, ಅಷ್ಟು ಸ ಅಷ್ಟು ಜೋರು ರಭಸದಲ್ಲಿ ಬರ್ತಾ ಇರುತ್ತೆ. ಸೊ ಈ ಈ ಕ ಈ ಕಂಡೀಷನಲ್ಲಿ ಕರೆಕ್ಟಾಗಿ ಮಕ್ಕಳನ್ನು ಸಹ ಆರಾಮಾಗಿ ಬಿಡ್ಬೋದು, ಆಟ ಆಡ್ಕೊಂಡು ಬರ್ತಾರೆ ಮಕ್ಕಳನ್ನು ಸಹ, ಏನೂ ಹೆದರಿಕೆ ಇರೋದಿಲ್ಲ ಇವಾಗ. ಸೊ ಒನ್ಸ್ ನೀರು ಜಾಸ್ತಿ ಆಗೋಯ್ತು ಅಂದರೆ ತುಂಬಾ ಡೇಂಜರ್, ಅದು ಹೋಗಲಿಕ್ಕೆ ಸಾಧ್ಯ ಆಗಲ್ಲ.
ಮಕ್ಕಳು ಒಂದು ಅರ್ಧ ಗಂಟೆ ಆಟ ಆಡಿದ್ರು ಅಷ್ಟೇ. ಅಷ್ಟರಲ್ಲಿ ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನೇನು ಜೋರು ಮಳೆ ಬರೋ ಅಷ್ಟರಲ್ಲಿ ಮೇಲೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಫುಲ್ಲು ಕರ್ಕೊಂಡು ಅವ್ರಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಮೇಲೆ ಬಂದು ಅಲ್ಲಿ ಚುರುಮುರಿ ಅದೆಲ್ಲ ತಿನ್ಕೊಂಡು ಲಂಚ್ ಮಾಡಲಿಕ್ಕೆ ನಾವು ಸಕಲೇಶ್ಪುರ ಸಿಟಿನಲ್ಲಿರೋವಂಥ ಪಾಕ ಕೇಂದ್ರ ಹೋಗಿದ್ವಿ. ಲಾಸ್ಟ್ ಟೈಮ್ ನಾವು ಧರ್ಮಸ್ಥಳ ಇಂದ ಬರ್ತಾನೂ ಇದೇ ರೆಸ್ಟೋರೆಂಟ್ಗೆ ಬಂದಿದ್ವಿ, ಚೆನ್ನಾಗಿತ್ತು, ಓಕೆ. ಸೊ ಹಾಗಾಗಿ ಇಲ್ಲೇ ಲಂಚ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಲಂಚ್ ಮಾಡಿಕೊಂಡು ನಾವು around five five thirty six ಹಾಗೆ ನಾವು ಮನೆ ರೀಚ್ ಆಗಿದ್ವಿ. ಸಕಲೇಶ್ಪುರದಿಂದನೇ ಸೋನೆ ಮಳೆ ಸ್ಟಾರ್ಟ್ ಆಗಿತ್ತು ಹಾಸನಲ್ಲಿ, ಪೂರ್ತಿ ಸೋನೆ ಮಳೆ. ಒಂದು ಸ್ವಲ್ಪ ಹೊತ್ತು ನಾನು ಮನೆಗೆ ಬಂದು ರೆಸ್ಟ್ ಮಾಡಿ ಕಾಫಿ ಬಿಸಿ ಬಿಸಿಯಾಗಿ ಕಾಫಿ ಎಲ್ಲ ಕುಡಿದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದ ನಂತರ ಇಲ್ಲಿ ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾಯಿದ್ದೀನಿ. ಮಳೆ ಬರ್ತಾ ಇದೆ ಅಲ್ವಾ ಲೈಟಾಗಿ, ಸೊ ಈ ನೈಟ್ ಡಿನ್ನರ್ಗೆ ಬಿಸಿ ಬಿಸಿ ರಸಮ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಅನ್ನದ ಜೊತೆ ಅಂತ ನಾನಿಲ್ಲಿ ಸ್ವಲ್ಪ ರಸಮ್ ಮಾಡ್ತಾಯಿದ್ದೀನಿ. ಏಕೆಂದರೆ ರಾತ್ರಿ, ಬೆಳಗ್ಗೆ, ಮಧ್ಯಾಹ್ನ ಎಲ್ಲ ಹೋಟೆಲಲ್ಲೇ ತಿಂದಿದ್ದೇ ಆಯಿತು. ಮತ್ತು ಸಂಜೆನೂ ಹೋಟೆಲ್ಲು ಅಂತ ಅಂದರೆ ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ಕೆಟ್ಟಂಗಾಗುತ್ತೆ ಅಂತ ಅಂದ್ಬಿಟ್ಟು ಲೈಟಾಗಿ ರಸಮ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೇಳೆ ಟೊಮ್ಯಾಟೊ ರಸಮ್ಮು, ಬೇಳೆ ಹಾಕಿ ಅದಕ್ಕೆ ಟೊಮ್ಯಾಟೊ ಒಂದು ಐದಾರು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಮಸ್ತ್ಬಿಟ್ಟು ಟೊಮ್ಯಾಟೊನೂ ಸಹ ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಡು ಅದಕ್ಕೊಂದು ಸ್ವಲ್ಪ ಮೆಣಸು, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಅರಿಶಿನ ಪುಡಿನ ಹಾಕಿ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಟ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ರಸಮ್ ರೆಡಿ ಆಗಿಬಿಟ್ಟಿರುತ್ತೆ. ಸಿಂಪಲ್ ರಸಮ್ ನಾನು ಸುಮಾರು ಸಲ ತೋರಿಸಿದ್ದೀನಿ ಈ ರಸಮ್ ಹೇಗೆ ಮಾಡೋದು ಅಂತ. ತುಂಬ ವೆರೈಟಿ ರಸಮ್ ಇದೆ. ದೊಡ್ಡ ಪತ್ರೆ ರಸಮ್ ಆಗಿರ್ಬೋದು, ಪುದೀನ ರಸಮ್ ಆಗಿರ್ಬೋದು, ಬರೀ ಟೊಮ್ಯಾಟೊ ರಸಮು, ಬರೀ ಬೇಳೆ ರಸಮು ಎಲ್ಲನೂ ಸಹ. ಸೊ ಇದು ಬರೀ ಬೇಳೆ ಮತ್ತು ಟೊಮ್ಯಾಟೊ ರಸಮ್ನ ಹಾಕಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ಏನು ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ರಸಮ್ ರೆಡಿ ಆಯಿತು, ರೈಸಿಗೆ ಇಟ್ಟಿದ್ದೀನಿ. ಸೊ ರಸಮ್ ಅಂತ ಅಂದ ತಕ್ಷಣ ಅದ್ರ ಜೊತೆಗೆ ಹಪ್ಪಳ, ಸಂಡಿಗೆ ಏನಾದರೂ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಫ್ರೈಮ್ ಸಹ ಫ್ರೈ ಮಾಡಿದ್ದೀನಿ ನಾನು. ಜೊತೆಗೆ ತಿಳಿ ಮಜ್ಜಿಗೆ ಅನ್ನದ ಜೊತೆ ಚೆನ್ನಾಗಿರುತ್ತೆ ಅಂತ. ಸೊ ಊಟಕ್ಕೆ ರೆಡಿ ಆಯಿತು. ನೆಕ್ಸ್ಟ್ ಇನ್ನೇನು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಮನೆಯಲ್ಲಿ ಸ್ವಲ್ಪ ಹಲಸಿನಣ್ಣು ಹಣ್ಣುಗಳೆಲ್ಲನೂ ಇತ್ತಲ್ವ, ಸೊ ಲೈಟಾಗಿ ಡಿನ್ನರ್ ಪ್ರಿಪೇರ್ ಮಾಡಿದ್ದಿದ್ದಷ್ಟೇ. ನಾನು ಜಾಸ್ತಿ ಏನೂ ಪ್ರಿಪೇರ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಸೊ ಇವತ್ತಿಗೆ ಇಲ್ಲಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.